ಮಂಗಳೂರಿನ ಪ್ರತಿಷ್ಠಿತ ಹೋಟೆಲ್ ಎ.ಜೆ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಆಹಾರ ಮೇಳ ನಡೀತಾ ಇದ್ದು, ವಿಶೇಷ ರೀತಿಯ ಖಾದ್ಯಗಳು ತುಳುನಾಡಿನ ಜನರನ್ನ ಸೆಳೆಯುತ್ತಿದೆ. ಬಂಟ್ಸ್ ಹಾಸ್ಟೆಲ್ ಬಳಿಯ ಎ.ಜೆ ಗ್ರ್ಯಾಂಡ್ ಹೋಟೆಲ್ನಲ್ಲಿ ವಿನೂತನ ಶೈಲಿಯ ಆಹಾರ ಮೇಳ ನಡೀತಾ ಇದ್ದು, ಲಕ್ನೋನ ವೆರೈಟಿ ಆಫ್ ಫುಡ್ಗಳನ್ನ ಪರಿಚಯಿಸುವಂತಹ ಮೂಲಕ ಎ.ಜೆ ಗ್ರ್ಯಾಂಡ್ ಹೋಟೆಲ್ನ ಕೈರುಚಿ ಆಹಾರ ಪ್ರಿಯರ ಬಾಯಲ್ಲಿ ನೀರೂರಿಸುತ್ತಿದೆ.
ಎಜೆ ಅಂತಲ್ಲ, ನನ್ನ ಲೆಕ್ಕದಲ್ಲಿ ಮಂಗಳೂರಿನಲ್ಲಿ ಮೊದಲ ಬಾರಿಗೆ ನಡೀತಿದೆ ಲಕ್ನೋ ಫುಡ್ ಫೆಸ್ಟಿವಲ್. ಮಂಗಳೂರಿನ ಜನರಿಗೆ ಒಂದು ಆ ಫುಡ್ಡಿನ ಟೇಸ್ಟನ್ನು ಕೊಡಬೇಕು ಎಂಬಂತ ಆಸೆಯಿಂದ ನಾವು ಇದನ್ನು ಆಯೋಜನೆ ಮಾಡಿದ್ದೇವೆ. 19ನೇ ತಾರೀಕಿಗೆ ಆರಂಭವಾಗಿದೆ, 25ನೇ ತಾರೀಕಿಗೆ ಕೊನೆಗೊಳ್ತಾ ಇದೆ. ನಮ್ಮ ಉತ್ತಮವಾದಂತಹ ಶೆಫ್ಗಳು ಬಹಳ ಪ್ರೀತಿಯಿಂದ ಆ ತಿನಿಸುಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮಂಗಳೂರಿನ ಜನತೆಗೆ ನಾನು ಹೇಳಲಿಕ್ಕೆ ಬಯಸೋದಿಷ್ಟೇ, 25ರ ನಂತರ ನೀವು ಬೇಕು ಅಂದ್ರೂ ಈ ಫುಡ್ ಸಿಗಲ್ಲ, ಮಂಗಳೂರಿನಲ್ಲಿ ಹುಡುಕಿದ್ರು ಸಿಗಲ್ಲ. ಸೊ ಮಂಗಳೂರಿನವರು ಖಾದ್ಯ ಪ್ರಿಯರು. ಸೊ ಬನ್ನಿ ಎ.ಜೆ ಗ್ರ್ಯಾಂಡಿಗೆ, ಆ ಲಕ್ನೋ ಫುಡ್ನ ಟೇಸ್ಟನ್ನು ಸವಿಯಿರಿ. ಹಾಗೆ ನಾವು ನಮ್ಮ ಬಾಣಂತಿ ಇವರು ಶೆಫ್ಗಳು, ಅವರು ಮಾಡುವಂತಹ ಆ ಪ್ರೀತಿಯಲ್ಲಿ ಮಾಡಿಕೊಡುವಂತಹ ಅಡುಗೆಯನ್ನ ಸ್ವಾದಿಸಿ ನೀವು ಖುಷಿ ಪಡಿ. ನಮಗೂ ನೀವು ಖುಷಿ ಪಟ್ಟರೆ ನಮಗೂ ಸಂತೋಷ. ಯಾಕಂದ್ರೆ
ಇವಾಗ ಏಜ್ ಹೋಟೆಲ್ ಹೇಳ್ತಾರೆ. ಖಾಲಿ ಲಕ್ನೋ ಫುಡ್ ಮಾತ್ರ ಅಲ್ಲ, ಇದಕ್ಕಿಂತ ಮೊದಲು ಕೆಲವೊಂದು ಫೆಸ್ಟ್ಗಳನ್ನು ನಡೆಸಿದ್ರು.
ತುಂಬಾ ಫೆಸ್ಟ್ಗಳನ್ನು ನಡೆಸಿದ್ದೇವೆ. ಬಿರಿಯಾನಿ ಫೆಸ್ಟಿವಲ್ ಆಗಿರ್ಬೋದು, ಅಲ್ಲದ್ರೆ ಕೇರಳ ಫುಡ್ ಫೆಸ್ಟ್ ಆಗ್ಬೋದು, ಹೀಗೆ ತುಂಬಾ ಫುಡ್ ಫೆಸ್ಟ್ಗಳು ಪ್ರತಿ ತಿಂಗಳು ಹೊಸ ಹೊಸತು ತರುವಂತಹ ಪ್ರಯತ್ನ ನಮ್ದು. ಯಾಕಂದ್ರೆ ಖಾದ್ಯ ಪ್ರಿಯರು, ಸೊ ಅವರಿಗೆ ಆ ಟೇಸ್ಟ್ ಸಿಗ್ಲಿ ಎಂಬಂತ ಇದು. ಯಾಕಂದ್ರೆ ಮಂಗಳೂರಿನಲ್ಲಿ ಈಗ ಹೊಸ ಟ್ರೆಂಡ್, ಮುಂಬೈ ಬೇರೆ ಕಡೆಯಲ್ಲೆಲ್ಲ ನಡೀತಾ ಇದೆ. ಸೊ ಮಂಗಳೂರಿನ ಜನರಿಗೂ ಅದರ ಒಂದು ಉಪಯೋಗ ಸಿಗ್ಲಿ, ಬೇರೆ ಬೇರೆ ಫುಡ್ಗಳನ್ನ ಟೇಸ್ಟ್ ಮಾಡುವಂತ ಅವಕಾಶ ಸಿಗ್ಲಿ ಎಂಬಂತ ದೃಷ್ಟಿಯಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ.
ಈ ಒಂದು ಪ್ಲಾನ್ ಹೇಗೆ ಬಂತು ಸರ್, ಲಕ್ನೋ ಫುಡ್ ಮಾಡಬೇಕು?
ಇಲ್ಲ, ಯಾಕಂದ್ರೆ ನಮ್ದು ಒಂದು ಟೀಮ್ ಇದೆ. ಈ ಮ್ಯಾನೇಜರ್, ನಮ್ಮ ಜನರಲ್ ಮ್ಯಾನೇಜರ್ ಆಗ್ಬೋದು, ಶೆಫ್ಗಳಿರ್ಬೋದು, ಒಂದು ಮೀಟಿಂಗ್ ಅಲ್ಲಿ ಡಿಸ್ಕಸ್ ಮಾಡ್ತೀವಿ, ಯಾವ್ದು ಕೊಡ್ಬೋದು, ಹೇಗೆ ಕೊಡ್ಬೋದು. ಸೊ ಇಲ್ಲಿ ಎಲ್ಲೂ ನಡೀಲಿಲ್ಲ ಲಕ್ನೋ ಫುಡ್. ನಮ್ಮ ಹತ್ರ ಬಹಳ ಉತ್ತಮವಾದಂತಹ ಶೆಫ್ ಇದ್ದಾರೆ, ಜಿತೇಂದ್ರ ಶೆಫ್ ಅವರೇ ಅದನ್ನ ರೆಡಿ ಮಾಡೋದು. ಸೊ ಆ ಕಾನ್ಫಿಡೆನ್ಸ್ ನಮ್ಮ ಹತ್ರ ಇತ್ತು, ಯಾಕಂದ್ರೆ ಇದಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಖಂಡಿತ ಬಂದೇ ಬರ್ತದೆ ಅಂತ. ಸೊ ಇಳಿದಿದ್ದೇವೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ.
ಇದೆ.
ಇನ್ನೂ ಕೂಡ ಮಂಗಳೂರಿನ ಜನತೆ ಬರಬೇಕು. ಇನ್ನೊಂದು ವಿಶೇಷ ಸೂಚನೆ ಅಂದ್ರೆ, ಇದು ಫುಡ್ ನೀವು ಝೊಮ್ಯಾಟೋದಲ್ಲಿ, ಸ್ವಿಗ್ಗಿಯಲ್ಲಿ ಯಾವುದರಲ್ಲೂ ಆರ್ಡರ್ ಮಾಡಿದ್ರೆ ಸಿಗಲ್ಲ. ಡೈರೆಕ್ಟ್ ಆಗಿ ರೆಸ್ಟೋರೆಂಟ್ಗೆ ಬಂದೇ
ಬೇರೆ ಯಾವ ಹೋಟೆಲ್ ಅಲ್ಲಿ ಕೂಡ ಸಿಗಲ್ಲ ಇದು, ಎಜೆ ಮಾತ್ರ.
ಎಜೆ ಗ್ರ್ಯಾಂಡ್ ಅಲ್ಲಿ ಮಾತ್ರ ಸಿಗುತ್ತೆ.
ಮಾತ್ರ ಸಿಗುವ.
ಮತ್ತೆ ಯಾವುದೇ ಫುಡ್ ಸಪ್ಲೈ ನಿಮ್ಮ ಆ್ಯಪ್ಗಳಲ್ಲೂ ಇದು ಅವೈಲೇಬಲ್ ಇಲ್ಲ. ಸೊ ನೀವು ರೆಸ್ಟೋರೆಂಟ್ಗೆ ಬರಬೇಕು, ಬಂದು ಇಲ್ಲೇ ತಿನ್ನಬೇಕು. ಕುಡ್ಲದ ಜನಗಳ ಈತೆಗೆಯನ್ನು ರೆಸ್ಟೋರೆಂಟ್ಗೆ ಬಲ್ಲೆ, ಮುಲ್ಪ ಬತ್ತದು ಆ ಲಕ್ನೋ ಫುಡ್ದ ಆ ಟೇಸ್ಟ್ ಅನ್ನು ಮಲ್ಪಲೆ. ನಿಕಲಿಗೆ ಈ ಟೇಸ್ಟ್ ಒಲ್ಪಲ ತಿಕ್ಕಂದು ಬೇತ ಹೋಟೆಲ್ ಮಾತೆಲ್ಲ ಬರ್ತದೆ. ಎಜೆ ಗ್ರ್ಯಾಂಡ್ ಎಂಕಲೆ ಈ ಗ್ರ್ಯಾಂಡ್ ಕಿಚನ್ ರೆಸ್ಟೋರೆಂಟ್ ಆ ಫುಡ್ ಟೇಸ್ಟ್ ಮಾಡ್ತಾರೆ.
ಈಗ ಪ್ರೈಸ್ ಎಲ್ಲ ಸರ್, ಪ್ರೈಸ್ ಎಂಚ ಬರ್ತದೆ? ನಾರ್ಮಲ್ ಅದು ಇತ್ತೆ ಇಂಡಿಯಾ ಬಜೆಟ್ ಸ್ಟಾರ್ಟ್ ಆಗುದ?
ಅತ್ತು ಎಂಕಲ್ ಒಂಜಿ ಪ್ಯಾಕೇಜ್ ಉಂಟು.
ಪ್ಯಾಕೇಜ್.
ಸೊ ಡಿಪೆಂಡ್ ಇರೆಗ್ ಒಂಜಿ ಪರ್ plate combo ಅಂಚ ಅಂಚ.
Combo offer combo
ಇತ್ತೆ ಇರು ಯಾನ್ ಪನ್ಪಿನ ಒಂದು ಪ್ರೈಸ್ ಅಂದಾಂಡ ಇದಕ್ಕೆ ಕೆಲವು ಪಂಡೇರು ಮೀಟರ್ ವಿತ್ ಪ್ಲಾಟರ್ ಕಬಾಬ್ ಐಟು ಬರ್ಪಿನ 23, 24 ಒಂದಕ್ಕೆ 699 ಪಂಡ ವರ್ತದೆ.
ವರ್ತ್.
ಓಲು ಅವ್ರು ಒಂಜಿ ಪ್ಲೇಟ್ ಎಂಕುಲು 600 ಪಾಡೋಣ. ಇದಕ್ಕೆ ಅವ್ರು ಈತ ಡಿಶ್ 699 ಪೂರ ಬಂದಾಗ ಅವು ವರ್ತೆ. ಸೊ ಅವೇನು ಉಪಯೋಗ ಮಾಡ್ತಾರೆ.
ಅವತ್ತದ್ದು ಎಜೆ ಗ್ರ್ಯಾಂಡ್ ಹೋಟೆಲ್ ಗ್ರ್ಯಾಂಡ್ ಅದು ಕೊಲ್ದು ಒಂಜಿ ತಿನ್ಪುನನ ಒಂಜಿ
Correct. ಆಂಬಿಯನ್ಸ್ ಇದೆ, ಆತ ಸರ್ವಿಸ್ ಇದೆ, ತಿನ್ಪಿನಲ್ಲ ಒಂಜಿ ಅಕಲೆಗೆ ಒಂಜಿ ಖುಷಿ.
ಖುಷಿ.
ಅವೇನು ಪಡೆಯಲು.
ಖಂಡಿತ. ಇತ್ತೆ ಅವತ್ತಂದ್ರೆ ಇತ್ತೊಂಜಿ ರೀಲ್ಸ್, ಇತ್ತೆ ಸ್ಟೋರಿ ಪಾಡ್ನಕ್ಲೆ ಪೂರ ಒಂಜಿ ಬತ್ತದೊಂಜಿ
ಖಂಡಿತ. ನಿಜವಾಗ್ಲೂ ಇತ್ತೆ ಪಂಡ ಸಾಮಾಜಿಕ ಜಾಲತಾಣ ಪ್ರತಿಯೊಂದು ತಿನ್ನಿನ ನಾವು ಸ್ಟೇಟಸ್ ಪಾಡ್ನಂಚಿನ ಟೈಮ್. ಸೊ ನಿರ್ದೇಶನ ಸ್ಟೇಟಸ್ ಬೇತೆ ಫೋಟೋ ಇತ್ತು.
ಒಂಜಿ ಗ್ರ್ಯಾಂಡ್ ಆದ್ಲ.
ಸತ್ಯ.
ಐಕ್ ಒಂಜಿ ಟೇಸ್ಟ್ ಲಾ ಉಂಟು.
ಕರೆಕ್ಟ್ ಕರೆಕ್ಟ್
ಫುಡ್ ಒಂಜಿ ವ್ಯಾಲ್ಯೂ ಉಂಟು, ಹೋಟೆಲ್ ಅಂಚನೆ ಗ್ರ್ಯಾಂಡ್.
ಒಂಜಿ ಯಾನ್ ಈತ ಬಂದ್ರೆ ಗ್ಯಾರಂಟಿ ಮಲ್ತದು ಮನ್ಪೆ. ಏರು ಏರು ಬರ್ತದೆ ಮುಲ್ಪ ಟೇಸ್ಟ್ ಮಾಡ್ತಾರೆ ಖಂಡಿತವಾಗ್ಲ ಅಕಲ್ನ ಕಾಸು ಅಕ್ಲೆಗ್ ಐಕ್ ವರ್ತ್.
ವರ್ತ್.
ಟೇಸ್ಟ್ ಎಂಕಲ ಹೈಜಿನಿಕ್ ಪೂರ ಅಕ್ಲೆ ವರ್ತ್ ಅಂತ ಇಷ್ಟಪಡ್ತೀನಿ.